ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಈ ಆಕಾಶ ತತ್ವ ಜಾಸ್ತಿ ಆದಾಗ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ ನಮ್ಮ ದೇಹದಲ್ಲಿ. ಒಟ್ಟಾರೆ ನಮ್ಮ ದೇಹದಲ್ಲಿ ಆಕಾಶ ತತ್ವ ಜಾಸ್ತಿ ಆದಾಗ ಮನಸ್ಸು ಚಂಚಲತೆ ಆಗುತ್ತೆ. ಯಾವುದೇ ಒಂದು ನಿರ್ಧಾರವನ್ನು, ದೃಢ ನಿರ್ಧಾರವನ್ನು ತಗೊಳ್ಳೋಕ್ ಆಗೋದಿಲ್ಲ. ಎಲ್ಲ ವಿಷಯಗಳು ಗಾಳಿಗೆ ಹಾರ್ದಂಗೆ, ಅಂದರೆ ಸ್ಪೇಸ್ ಜಾಸ್ತಿ ಆಗಿರುತ್ತೆ ಟೋಟಲ್ನ, ನಮ್ಮ ದೇಹದ್ದಲ್ಲ ಮನಸ್ಸಿಂದ. ಯಾವುದೇ ಸರಿಯಾದ ನಿರ್ಧಾರ ತಗೊಳ್ಲಿಕ್ಕೆ ಆಗೋದಿಲ್ಲ. ವಿಷಯಗಳಿಗೆ ಬರುತ್ತೆ, ಈಗ ಹೋಗ್ತಾ ಇರುತ್ತೆ, ಹಿಡ್ಕೊಳ್ಳಿ ಇರೋದಿಲ್ಲ. ಮನಸ್ಸು ಒಂಥರ ಚಂಚಲವಾಗಿರುತ್ತೆ. ಈ ವಿಷಯ ಬಂತು ಹೋಯ್ತು, ಆ ವಿಷಯ ಬಂತು ಹೋಯ್ತು, ಆ ವಿಷಯ ಬಂತು ಹೋಯ್ತು. ಸುದೃಢ ನಿರ್ಧಾರ ತಗೊಳ್ಳಿಕ್ಕಾಗೋದಿಲ್ಲ, ದೃಢ ಇದು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಆಕಾಶ ತತ್ವವನ್ನು ಕಡಿಮೆ ಮಾಡ್ಬೇಕು. ಎಲ್ಲಿ ನಮ್ಮ ನಮ್ಗೆ ಒಟ್ಟಾರೆ ಆದಾಗ ಮನಸ್ಸು ಚಂಚಲತೆಯಿಂದ ಕೂಡಿದಾಗ ನಮ್ಮ ಮನಸ್ಸಿನ ಆಕಾಶ ತತ್ವವನ್ನು ಕಡಿಮೆ ಹೇಗೆ ಮಾಡ್ಬೇಕು ಅಂತಂದ್ರೆ, ನೋಡಿ, ಬಲಗೈ ಕಿರುಬೆರಳು ಉಗುರಿನ ಕೆಳಗಡೆ, ಇದಕ್ಕೆ ಯಂಗ್ ಬ್ರೈನ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಮನಸ್ಸು, ನಮ್ಮ ಮನಸ್ಸಿನಲ್ಲಿ ಆಕಾಶ ತತ್ವವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇದು ಡಾರ್ಕ್ ಬ್ಲೂ. ಆಕಾಶ ತತ್ವವನ್ನು ಕಡಿಮೆ ಮಾಡೋದು. ಈ ಡಾರ್ಕ್ ಬ್ಲೂ ಕಲರ್ ಇಲ್ಲಿ ಹಚ್ಚಿದಾಗ ನಿಮ್ಗೆ ಆಕಾಶ ತತ್ವ ಕಡಿಮೆ ಆಗತ್ತೆ, ಮನಸ್ಸು ಚಂಚಲತೆಯಿಂದ ಕೂಡಿರೋದಿಲ್ಲ. ಒಂದ್ ಸ್ವಲ್ಪ ವಿಷಯಗಳು ಆ ಒಟ್ಟಾಗಿ ಬರುತ್ತೆ. ಹೇಗೆ ಅಂತಂದ್ರೆ, ಈಗ ಒಂದು ವಿಷಯ ಬರುತ್ತೆ, ನಿಲ್ಲೋದಿಲ್ಲ, ಹಂಗೆ ಹೊಟ್ಟು ಹೋಗ್ತಾ ಇರುತ್ತೆ ಗಾಳಿಗೆ ಹಾರೋದಂಗೆ. ಆಕಾಶ ತತ್ವ ಜಾಸ್ತಿ ಇದ್ದಾಗ ಅಂತ ಟೈಮಲ್ಲಿ ಆಕಾಶ ತತ್ವವನ್ನು ಕಳಿ ಕಡಿಮೆ ಮಾಡ್ಕೋಬೇಕು. ಕೆಲವರು ಇನ್ನೂ ಕೆಲವರು ಏನಿರ್ತಾರೆ ಗೊತ್ತಾ, ಒಂಥರ ಸ್ಟಬ್ಬರ್ಮ ಆಗಿರ್ತಾರೆ. ತಾವು ಹಿಡ್ದಿದ್ದೇ ಹಠ, ತಾವು ಹಿಡ್ದು ತಾವು ಹೇಳಿದ್ದೇ ಆಗ್ಬೇಕು, ತಾನು ಹೇಳಿದ್ದೇ ಕರೆಕ್ಟು, ತನ್ ಬಿಟ್ರೆ ಇಲ್ಲ, ಈ ತರ ಒಂದ್ ರೀತಿ ಅಹಂಕಾರ ಇರುತ್ತೆ ಅಂತ ಹೇಳ್ಬೋದು. ಆ ಥರ ತಾವು ಹಿಡಿದ ಹಠ ಬಿಡೋದೇ ಇಲ್ಲ ಅವರು. ನಾನು ಹೇಳಿದ್ದೆ ಸರಿ ಅಂದ್ರೆ ಅವ್ರಿಗೆ ಆಕಾಶ ತತ್ವ ಕಡಿಮೆ, ಅಂದ್ರೆ ಮನಸ್ಸು ವಿಶಾಲವಾಗಿರೋದಿಲ್ಲ. ಆ ರೀತಿ ಮನಸ್ಸು ವಿಶಾಲತೆ ಇರ್ಬೇಕು. ಹೌದು, ಅವ್ರು ಹೇಳಿದ್ದು ಸರಿ ಇರ್ಬೋದು, ನಾವು ಅವ್ರು ಹೇಳಿದ್ದು ಒಪ್ಕೊಳ್ಳೋಣ, ಅವ್ರ ಆಂಗಲ್ಲಲ್ಲಿ ನೋಡಿದಾಗ ಅವ್ರು ಹೇಳಿದ್ ಸರಿ ಇರ್ಬೋದು ಇಲ್ಲ ಇಲ್ಲ, ಅವ್ರು ಒಪ್ಪೋದೇ ಇಲ್ಲ. ಯಾಕೆಂದ್ರೆ ಅವರಲ್ಲಿ ಆಕಾಶ ತತ್ವ ಕಡಿಮೆ, ಮನಸ್ಸಿನಲ್ಲಿ ಆಕಾಶ ತತ್ವ ಕಡಿಮೆ ಇರುತ್ತೆ. ಆಗ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಪರ್ಪಲ್ ಕಲರ್ ಉಪಯೋಗಿಸ್ಬೇಕು. ಆಕಾಶ ತತ್ವವನ್ನು ಜಾಸ್ತಿ ಮಾಡ್ಲಿಕ್ಕೆ ಪರ್ಪಲ್ ಕಲರ್ ಉಪಯೋಗಿಸ್ಬೇಕು. ಈ ಪರ್ಪಲ್ ಕಲರನ್ನ ನೀವು ಇದೇ ಯಾಂಗ್ ಬ್ರೈನಿಗೆ, ನೀವು ಇಲ್ಲಿ ಇಲ್ಲಿ ನಾನು ಡಾರ್ಕ್ ಬ್ಲೂ ಹಚ್ಚಿದ್ದೇನಲ್ಲ, ಇದೇ ಜಾಗಕ್ಕೆ ನೀವು ಪರ್ಪಲ್ ಕಲರ್ ಹಚ್ಚಿದ್ರೆ ಅದ್ರ ಮೇಲೆ ಹಚ್ಚಿದ್ದಕ್ಕೆ ಕಾಣಿಸ್ತಾ ಇದೆ, ಬರೀ ಹಾಗೆ ಹಚ್ಚಿ, ನಾನು ಬ್ಲೂ ಹಚ್ಚಿಬಿಟ್ಟಿದ್ದೆ ಅದಕ್ಕೆ ಕಾಣಿಸ್ತಾ ಇದೆ. ಹಾಗೆ ಪರ್ಪಲ್ ಕಲರ್ ಹಚ್ಚಿದೆ, ಬ್ಲೂ ಬದಲು ಪರ್ಪಲ್ ಕಲರ್ ಹಚ್ಚಿದ್ರೆ ಅವ್ರ ಮನಸ್ಸು ವಿಶಾಲತೆಯಿಂದ ಕೊಡುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ನಮ್ಮ ಮಾತನ್ನು ಸ್ವಲ್ಪ ಅಕ್ಸೆಪ್ಟ್ ಮಾಡ್ತಾರೆ, ಅವರ ಮನಸ್ಸಿನೊಳಗೆ ನಮ್ಮನ್ನ ತಗೊಳ್ತಾರೆ. ಇಲ್ಲಾಂದ್ರೆ ಅವ್ರ ಅವ್ರ ಅವ್ರದ್ದು ಇಷ್ಟೇ ಜಾಗ ಅಂತ ಇಟ್ಕೊಳ್ಳಿ, ಅವ್ರ ಮನಸ್ಸಿನ ಜಾಗ ಇಷ್ಟೇ, ಅವ್ರ ನಮ್ಮ ಅವರೊಳಗಡೆ ನಮ್ಮನ್ನು ತಗೊಳ್ಳೋದೇ ಇಲ್ಲ. ಆಗ ಅವ್ರು ನಮ್ಮನ್ನು ಒಪ್ಪೋದೇ ಇಲ್ಲ, ನಮ್ಮ ಮಾತು ಒಪ್ಪೋದಿಲ್ಲ, ನಾವು ಹೇಳಿದ್ದೇನೂ ಒಪ್ಪೋದಿಲ್ಲ. ಮನಸ್ಸು ಸ್ವಲ್ಪ ವಿಶಾಲತೆ ಇತ್ತು ಅಂತಂದ್ರೆ, ಓ ಇವರು ಅವ್ರನ್ನ ಬೇರೆಯವ್ರನ್ನ ಅವ್ರ ಮನಸ್ಸಿನೊಳಗೆ ತಗೊಳ್ತಾರೆ, ಆಗ ಅವ್ರು ಹೇಳಿದ್ದು ಸರಿ ಇರ್ಬೋದು, ಅವ್ರು ಹೇಳಿದ್ ಸರಿ, ಅವ್ರು ಹೇಳ್ದಂಗೆ ಒಂದ್ಸಲ ಮಾಡೋಣ, ನಾವು ಹೇಳಿರ್ತಕ್ಕಂಥ ಮಾತನ್ನ ಅಕ್ಸೆಪ್ಟ್ ಮಾಡ್ತಾರೆ. ಇದು ಕಲರ್ ನ್ಯೂಮರಾಲಜಿಯಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಆಕಾಶ ತತ್ವ. ಯಾಕೆಂದ್ರೆ ನಾವು ಬಿಸ್ನೆಸ್ ಮಾತಾಡ್ಲಿಕ್ಕೆ ಹೋಗುವಾಗ, ಹೆಣ್ಣು ಗಂಡಿನ ವ್ಯವಹಾರ ಮಾತಾಡ್ಲಿಕ್ಕೆ ಹೋದಾಗ, ಹೆಣ್ಣು ಗಂಡು ನೋಡಕ್ ಹೋಗ್ಬೇಕು ಅಂತಂದ್ರೆ ಬಿಸ್ನೆಸ್ ಇಂಪ್ರೂವ್ ಆಗ್ಲಿಕ್ಕೆ ಈ ಆಕಾಶ ತತ್ವ ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಆಕಾಶ ತತ್ವ ಚೆನ್ನಾಗಿದ್ದಾಗ ಎಲ್ಲ ಕಡೆಗೂ ಪಸರಿಸುತ್ತೆ. ನಮ್ಮ ಬಿಸ್ನೆಸ್ ಚೆನ್ನಾಗಾಗ್ಬೇಕು ಅಂತಂದ್ರೆ ಆಕಾಶ ತತ್ವ ಚೆನ್ನಾಗಿರ್ಬೇಕು. ಆಕಾಶ ತತ್ವ ಚೆನ್ನಾಗಿದ್ದಾಗ ಬಿಸ್ನೆಸ್ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಅಂಗಡಿಗಳಲ್ಲಿ ನಂಬರ್ ಒನ್ ಅಂತ ಪರ್ಪಲ್ ಕಲರ್ ಹಾಕೊಂಡ್ರೆ ಎಲ್ಲ ಕಡೆಗೂ ಪಸರುತ್ತೆ ನಮ್ಮ ವಿಷಯ, ಎಲ್ಲರಿಗೂ ಗೊತ್ತಾಗತ್ತೆ, ಇಲ್ಲೊಂದು ಅಂಗಡಿ ಇದೆ, ಇಷ್ಟು ಚೆನ್ನಾಗಿದೆ, ಇಲ್ಲಿ ಒಳ್ಳೆ ಮೆಟೀರಿಯಲ್ ಸಿಗುತ್ತೆ, ಯಾವುದೋ ಒಂದು ಚೆನ್ನಾಗಿ ವರ್ಕ್, ಈ ತರ ಎಲ್ಲ ಕಡೆಗೂ ಆಕಾಶ ಅಂದ್ರೆ ಎಲ್ಲ ಕಡೆಗೂ ಹರಡ್ಕೊಂಡಿರುತ್ತಲ್ವ, ಹಾಗೆ ಎಲ್ಲ ಕಡೆಗೂ ಹರಡುತ್ತೆ. ಮನುಷ್ಯನ ಸ್ವಭಾವಕ್ಕೂ ಕೂಡ ಇದನ್ನು ಹಾಕೋಬಹುದು. ಮೈಂಡ್ ಮೇಲೆ ತುಂಬಾ ಕೆಲಸ ಮಾಡುತ್ತೆ. ಈ ತರದ್ದೆಲ್ಲ ಕೆಲವೊಂದನ್ನ ನಾವು ಕೆಲವೊಂದು ಹೊಟ್ಟೆ ನೋವು ಬಂತು, ಕಾಲು ನೋವು ಬಂತು, ಕೈ ನೋವು ಬಂತು, ನಾವು ಡಾಕ್ಟರ್ ಹತ್ರ ಹೋಗ್ತಾ ಅಕಸ್ಮಾತ್ ಈ ಚಿಕಿತ್ಸೆ ಗೊತ್ತಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ನೀವು ಡಾಕ್ಟರ್ ಹತ್ರ ಹೋಗ್ತೀರಾ, ಒಂದು ಔಷಧಿ ಮಾತ್ರೆ ತಗೊಳ್ತೀರಾ, ಬರ್ತೀರಾ. ಆದ್ರೆ ಇದಕ್ಕೆ ಇದಕ್ಕೆ ಯಾವ ಡಾಕ್ಟರ್ ಹತ್ರ ಹೋಗ್ತೀರಾ? ಮನಸ್ಸು ವಿಶಾಲತೆ ಇಲ್ಲ, ವಿಶಾಲತೆ ಮಾಡ್ಕೊಳ್ಳಿಕ್ಕೆ ಹೇಗ್ ಮಾಡ್ತೀರಾ? ಬಹಳ ವಿಚಿತ್ರವಾಗಿ ಅನ್ಸುತ್ತೆ ಅಲ್ವಾ? ಎಷ್ಟು ಸುಲಭವಾಗಿ ಇದರಲ್ಲಿ ಇದಕ್ಕೆ ರೆಮಿಡೀಸ್ ಇದೆ. ತುಂಬಾ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಯಾವುದೇ ತತ್ವವು ಜಾಸ್ತಿನೂ ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು. ಆಕಾಶ ತತ್ವ ಜಾಸ್ತಿ ಆದ್ರೂ ಕಷ್ಟ, ಕಡಿಮೆನೂ ಆಗ್ಲ ಆಗ್ಬಾರ್ದು. ಈ ಥರ ನಿಮಗೆ ಹಲವಾರು ಬಿಸ್ನೆಸ್ಗಳನ್ನ ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಹೆಣ್ಣು ಗಂಡಿನ ಸಮಸ್ಯೆ ಆಗಿರ್ಬೋದು ಮತ್ತು ಇನ್ಯಾವುದಾಗಿರ್ಬೋದು, ಈ ಥರದಕ್ಕೆಲ್ಲ ನಾನು ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಕೊಡ್ತಾ ಇದ್ದೀನಿ. ನನ್ನ ಫೋನ್ ನಂಬರ್ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, six three double six three one zero two six four, six three double six three one zero two six four. ಈ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ನೀವು ಫೋನ್ ಮಾಡಿದರೆ ನಾನು ಎತ್ತೋದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ನನಗೆ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ನಿಮ್ಮ ಸಮಸ್ಯೆಯನ್ನು, ನಿಮ್ಮ ಡೇಟ್ ಆಫ್ ಬರ್ತನ್ನು ಕಳಿಸಿ ಮತ್ತು ನಿಮ್ಮ ಸಮಸ್ಯೆಯನ್ನು ನೀಟಾಗಿ ಬರ್ದು ಕಳಿಸಿ. ಕಳಿಸಿದರೆ ನಾನು ಇದಕ್ಕೆ ನಿಮಗೆ ಉತ್ತರ ಕೊಡ್ತೇನೆ. ಆ ಕನ್ಸಲ್ಟೇಷನ್ನಿಗೆ ನಾನು ಸ್ಮಾಲ್ ಅಮೌಂಟನ್ನು ಫಿಕ್ಸ್ ಮಾಡಿದ್ದೀನಿ, ಚಾರ್ಜ್ ಮಾಡ್ತಾ ಇದ್ದೀನಿ. ಅದಕ್ಕೆ ನೂರ ಒಂದು ರೂಪಾಯಿಗಳನ್ನು ನಾನು ತಗೊಳ್ತಾ ಇದ್ದೀನಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಬಿಸ್ನೆಸ್ ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಮದುವೆ ಬಗ್ಗೆ ಆಗಲಿ, ಜಾಬ್ ಬಗ್ಗೆ ಆಗಲಿ, ಓದಿನ ಬಗ್ಗೆ ಆಗಲಿ, ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಮತ್ತು ಸಾಂಸಾರಿಕ ತಾಪತ್ರಯಗಳು, ಗಂಡ ಹೆಂಡತಿ ಜಗಳ, ಅಪ್ಪ ಅಮ್ಮ ಜಗಳ, ಯಾವುದೋ ಒಂದು ಅಪ್ಪ ಮಗನ ಜಗಳ, ಈ ಥರ ಏನೋ ಇರುತ್ತಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿಗೂ ಕಲರ್ ನ್ಯೂಮರಾಲಜಿ ಮೂಲಕ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಎಲ್ಲ ಕಲರ್ ಥೆರಪಿ ಮೂಲಕ ಎಷ್ಟು ಮಟ್ಟಿಗೆ ಸಾಧ್ಯವೋ ಅಷ್ಟನ್ನು ನಾನು ನಿಮಗೆ ಪರಿಹಾರವನ್ನು ಕೊಡ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.